విచారెస్బెండ్ క్వశ్చన్స్ ఏమైతు ನೋ ಪ್ರಾಬ್ಲಮ್ ಅವರು ಎಫ್ಐಆರ್ ಮಾಡಿದರೆ ನೋಟಿಸ್ ಕೊಟ್ಟಿದ್ದಾರೆ ಬಂದಿದ್ವಿ ಉತ್ತರಿಸಿದಿವಿಲ್ ಚಾಲೆಂಜ್ ಕೋರ್ಟ್ ನೋ ಪ್ರಾಬ್ಲಮ್ ಏ ಡೆಫಿನೆಟ್ಲಿ ಯಾಕ್ ವೈನಾಟ್ ಈಗ ಅನ್ವಾಂಟೆಡ್ ಪ್ರಿವಿಲಿಸ್ ಪಿಟೀಷನ್ ಅಡ್ವೊಕೇಟ್ ಕರೀತಾರೆ ಅಂತಂದ್ರೆ ಡೆಫಿನೆಟ್ಲಿ ಚಾಲೆಂಜ್ ಸಂಬಂಧಪಟ್ಟಂತ ಕೋರ್ಟ್ ಎಲ್ಲ ಅದನ್ನ ಚಾಲೆಂಜ್ ಮಾಡ್ತೀವಿ ನಾವು ಏನ್ ಸಂಬಂಧ ಏನ್ ಮಾಡಕ್ ಕೆಲ್ಸವರೆಲ್ಲ ಮಾಡ್ತಾರೆ ಏನ್ ಮಾಡಕ್ ಆಗುತ್ತೆ ಅದಕ್ಕೀಗ ಈಗ ಮೈನ್ ಇಂಪಾರ್ಟೆಂಟ್ ಇರೋದು ಎಸ್ಐ ಟಿ ಇನ್ವೆಸ್ಟಿಗೇಷನ್ ಅದನ್ನ ಡಿವೈಡ್ ಮಾಡ್ಲಿಕ್ಕೆ ಐ ತಿಂಕ್ ಈ ರೀತಿ ಯಾರೋ ಮೇಲೆ ಎಫ್ಐಆರ್ ಗಳು ಮಾಡೋದು ಯಾರೋ ಮನೆ ರೈಡ್ ಮಾಡೋದು ನಮ್ಮ ಮನೆ ನುಗ್ಗೋದು ಇವೆಲ್ಲ ಮಾಡ್ತಾ ಇದಾರೆ ಪರವಾಗಿಲ್ಲ ಸರ್ಕಾರ ಇದೆ ಅವರಲ್ಲಿ ಒಂದು ಶಕ್ತಿ ಇದೆ ಮಾಡ್ತಾ ಇದಾರೆ ಬಟ್ ಕೋರ್ಟ್ಗಳು ಸಂವಿಧಾನ ಈ ದೇಶದಲ್ಲಿ ಬದುಕಿದೆ ನಮ್ಗೆ ಅದ ಮೇಲೆ ನಂಬಿಕೆ ಇದೆ ಹೌದೌದು ಹೌದು ತ್ರೀ ಫೋರ್ ಡೇಸ್ ಮುಂಚೆ ಅದು ಎಫ್ಐಆರ್ ಆದ್ಮೇಲೆ ಒಂದು ನೋಟಿಸ್ ಕೊಟ್ಟಿದ್ರು ತದನಂತರ ಇವತ್ತು ಅಪಿಯರ್ ಆಗಿ ಅಂತ ಅನ್ಸೋ ವಿಜೆಸ್ ಕೆಮಿಯರ್ ಡೆಫಿನೆಟ್ಲಿ ಯಾರಂಗ ಅಲರ್ಟ್ ಗಳು ಮಾಡಿದ್ರೆ ಏನ್ ಮಾಡಕ್ ಆಗುತ್ತೆ ಹೆಂಗ್ ನಂಬ್ತೀರ ಯಾರನ್ನ ಹೆಂಗ್ ಪೊಲೀಸ್ ಪೊಲೀಸರ್ ಹೆಂಗ್ ನಂಬ್ತೀರಾ ಪೊಲೀಸ್ ಮೇಲೆ ನಂಗೆ ನಂಬಿಕೆ ಇಲ್ಲ ಬಟ್ ಆದ್ರೂ ಎಸ್ ಕಾರ್ಡ್ ಇಲ್ಲಿ ಬಂದಿದ್ವಿ ಐ ಥಿಂಕ್ ಶೈಲಜಾ ಮೇಡಮ್ ಅವರು ಅವ್ರ ಅಡ್ವೊಕೇಟ್ ಶೈಲಜಾ ಅವರು ಮತ್ತೆ ಇವರು ಐ ಥಿಂಕ್ ಆಲ್ ದಿ ಹೆಲ್ಪ್ ಮಿ ಸೊ ಅಲ್ಲಿಂದ ಬಂದಿದ್ರು ಮನೆ ಮನೆ ತರ ಬಂದಿದ್ರು ಮನೆ ತರ ಅಂತ ಅಲ್ಲಿ ಹೋಗ ಜೀವ ಬಾಯ ಇಲ್ಲ ಬಟ್ ಎಲ್ಲೂ ಜೀವ ಉಳಿಯಲ್ಲ ಅಂತ ಏನ್ ಗ್ಯಾರಂಟಿ ಇಲ್ಲ ಯಾಕಂದ್ರೆ ಜೀವಗಳೇ ಹೋಗಿರೋದು ಈ ಎಂಟೈರ್ ತನಿಖೆ ತನಿಖೆಯಲ್ಲಿ ಜೀವ ಹೋಗಿರೋದ್ರಿಂದ ವಿ ಆರ್ ಫೈಟಿಂಗ್ ಫಾರ್ ಅಲ್ಸ ನಮ್ ಪ್ರಿವೆನ್ಶನ್ ಅಷ್ಟೇ ಅದ್ರಲ್ಲಿ ಇನ್ನು ಭಯ ಏನ್ ಇಂಡಿಯಾದಲ್ಲಿ ಎಲ್ಲೂ ನಾನು ಜಮ್ಮು ಕಾಶ್ಮೀರಲ್ಲೂ ಹೋಗಿ ನನ್ಗೆ ಏನ್ ಭಯ ಅಂತ ಏನಿಲ್ಲ ಬಟ್ ನಡೀತಾ ನಡೀತಾರೋ ನೋಡಿದ್ರೆ ಐ ತಿಂಕ್ ವಿ ನೀಡ್ ಟು ಪ್ರೊಟೆಕ್ಟ್ ಅವರ್ ಸೆಲ್ಫ್ ಯಾಕಂದ್ರೆ ನಮ್ಮ ಧ್ವನಿ ತುಂಬಾ ಇಂಪಾರ್ಟೆಂಟ್ ಸಪೋರ್ಟ್ ಮಾಡ್ಕೊತ ಇದೇ ಬರಂತದ ಜೈಲ್ ಹೋಗ್ಬಿಟ್ರೆ ಏನಕ್ಕೆ ತನಗೆ ಮುಗಿದೋಗ್ಬಿಡ್ತಾರೆ ನಮ್ದೆ ಕ್ಲೋಸ್ ಮಾಡ್ಕೊಳ್ಳಿ ಎಸ್ಐ ಡಿಗೆ ತನಿ ಯಾಕೆ ಕ್ಲೋಸ್ ಆಯ್ತು ಕ್ಲೋಸ್ ತಂಗಾರೆ ಎಸ್ ಐ ಡಿಗೆ ತನಿ ಯಾ ಕ್ಲೋಸ್ ಆಯ್ತು ಅಂತ ಕ್ಲೋಸ್ ಮಾಡೋ ಹೇಳಿ ಎಂತದಿಲ್ಲ ಎಸ್ ಐ ಟಿ ಅವರದೇ ಒಂದು ಮಕ್ರೀ ತಲೆನೋವುಗಳಿದೆ ಅದು ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ ಯಾರು ಎಸ್ಕೇಪ್ ಆಗಲ್ಲ ಬಿಡಿ ನೋ ಬಡಿಕೇನು ಎಸ್ಕೇಪ್ ಫ್ರಮ್ ದಲ್ಲ ತಪ್ಪಾಗಿದ್ರೆ ಖಂಡಿತವಾಗಿ ಅದಕ್ಕೆ ಏನಾಗ್ಬೇಕು ಕೋರ್ಟಿಂದ ಅದಾಗೆ ಆಗುತ್ತೆ ಯಾರು ದೊಡ್ಡವರಲ್ಲ ಏನು ಏನೋ ಕಂಪ್ಲೇಂಟ್ ಕೊಟ್ಟ ಅರೆಸ್ಟ್ ಮಾಡ್ಬಿಟ್ರೆ ಸೊ ನಿಮ್ ಪ್ರಕಾರ ಮುಗ್ದೋಗ್ತು ಅಂತ ಆ ರೀತಿಯ ಮನಸ್ಥಿತಿ ಇದ್ರೆ ಖಂಡಿತ ಇಲ್ಲ ಐ ಆಮ್ ಶೋರ್ ಸತ್ಯ ಇದ್ದಾಗ ಅದಕ್ಕೆ ಅದು ಎಲ್ ಸತ್ಯಕ್ಕೆ ಧರ್ಮಕ್ಕೆ ನ್ಯಾಯ ನೀತಿಗೆ ಒಂದು ಒಂದು ಐ ತಿಂಕ್ ಜಯ ಅಂತ ಹಾಗೆ ಆಗುತ್ತೆ ಐ ಆಮ್ ಶೋರ್ ವಿ ಬಿಲೀವ್ ಇನ್ ದಟ್ ಅಯ್ಯೋ ಈಗ ಸೂತ್ರಧಾರಿಗಳನ್ನ ಪೊಲೀಸರು ಹುಡುಕ್ತಾರೋ ಅಥವಾ ಪೊಲೀಸರೇ ಸೂತ್ರಧಾರಿಗಳು ಮುಂದೆ ಗೊತ್ತಾಗುತ್ತೆ ಯಾಕೆ ಆಧಾರ ಅನ್ಕೊಬೇಕು ಅವರು ಸೂತ್ರಧಾರಿ ಆಗಿದ್ರೆ ಪೊಲೀಸರು ಕೂಡ ಜೈಲ್ಗೆ ಹೋಗ್ತಾರೆ ಅದ್ರಲ್ಲಿ ಏನ್ ಎರಡನೇ ಮಾತೆ ಇಲ್ಲ ವಯಸ್ಸಾಗಿ ವೃದ್ಧೆಯನ್ನ ಕರ್ಕೊಂಡ್ಬಂದು ಚಾನೆಲ್ಗಳನ್ನ ಬಿಟ್ಟು ಮೈಕ್ ಇಟ್ಬಿಟ್ಟು ಆ ಮಾನಸಿಕ ಅಸ್ವಸ್ಥ ತರ ಟ್ರೀಟ್ ಮಾಡಿದ್ರೆ ಸೊ ಏನಾಗ್ಬೇಕು ಆ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ತರ ಎಲ್ಲಿ ನಡೀತಾ ಇದೆ ಸೆಲ್ಫ್ ಇಂಟ್ರೆಸ್ಟ್ ತರ ಮಾಡ್ತಾ ಇದಾರೆ ನೋಡೋಣ ಸುಧಾರ ಪಟ್ ಪ್ರಕರಣ ಆಗಿರಬಹುದು ಅಥವಾ ಕಂಪ್ಲೇಂಟ್ ಪ್ರಕರಣ ಆಗಿರ್ಬೋದು ಎಲ್ಲದಕ್ಕೂ ಒಂದು ತೀರ್ಮಾನ ಅಂತ ಇದ್ದೇ ಇರುತ್ತೆ ಅಂತಿಮ ಘಟ್ಟ ಅಂತ ಇದ್ದೇ ಇರುತ್ತೆ ತನಿಖೆ ನಡೀತಾ ಇದೆ ತನಿಖೆ ನಡೆಯೋ ಸಮಯದಲ್ಲಿ ಯಾವ ಹೆಚ್ಚಾಗಿ ಅದ್ರ ಬಗ್ಗೆ ಟಿಪ್ಪಣಿ ಮಾಡೋದು ಸರಿಯಲ್ಲ ಐ ಆಮ್ ಶೋರ್ ಟ್ರೂತ್ ವಿಲ್ ಕಮ್ ಔಟ್ ಅಂಡ್ ವಿ ವಿಲ್ ವೇಟ್ ಫಾರ್ ಇಟ್ ಯಾರ್ ಗೊತ್ತಾ ಅವರಿಂದೇ ಸೂತದಾರ ಇರೋದನ್ನ ಗೊತ್ತಾಗ್ತಾ ಇದೆಯತ್ತ ಇವರೇ ಸೂತದಾರ ಕ್ರಿಯೇಟ್ ಮಾಡಿ ಈ ತರ ಮಾಡ್ತಾ ಇದರೋ ಮುಂದೆ ಗೊತ್ತಾಗುತ್ತೆ ಬಿಡಿ ಎಸ್ ಐ ಡಿ ಪಾರದರ್ಶಕತೆ ಅಂತೂ ಇಲ್ಲ ಇಲ್ಲಿವರಿಗೆಲ್ಲ ಬಚ್ಚಿಟ್ಟಿದ್ದಾರೆ ಯಾಕೆ ಬಚ್ಚಿಟ್ಟಿದ್ದಾರೆ ಅದನ್ನ ಎಸ್ ಐ ಟಿ ಹೇಳ್ಬೇಕಾಗಿದೆ ನಾನ್ ನಾವು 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 ಪ್ರಶ್ನೆ ಮಾಡ್ತೀವಿ ಪಾರದರ್ಶಕತೆ ಯಾಕಿಲ್ಲ ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗಾಗಿರುವಂತ ತನಿಖೆ ನಲ್ಲಿ ಯಾಕೆ ಪಾರದರ್ಶಕತೆ ಇಲ್ಲ ಎಸ್ ಐ ಡಿ ಯಾಕೆ ಪಾರದರ್ಶಕ ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದಾರೆ ಡೆಫಿನೆಟ್ಲಿ ವಿಶನ್ ಫಾರ್ ಇಟ್ ಯಾ இல்லை வீட்ல பிடிக்காத செக்யூரிட்டி விசாரணை வேலுக்காக தேங்க்யூ